ಹರೇ ಕೃಷ್ಣ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಪ್ರಾಯದಲ್ಲಿ ಇರೋರ್ಗೇನೆ ಮುಖದಲ್ಲಿ ರಿಂಕಲ್ಸ್ ಬರೋದು, ವಯಸ್ಸಾಗಿರೋರ ರೀತಿ ಕಾಣಿಸೋದು ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದ್ರೆ, ನಿಮ್ಮ ಬಾಡಿ ಮೂವ್ಮೆಂಟ್ ಏನಿದೆ ಆ ರೀತಿಯಾಗಿ ನಿಮ್ಮ ಫೇಸ್ ಮೂವ್ಮೆಂಟ್ ಇರೋದಿಲ್ಲ, ಫೇಸ್ಗೆ ಎಕ್ಸರ್ಸೈಸ್ ಇರೋದಿಲ್ಲ. ಇದರಿಂದಾಗಿ ಮುಖದಲ್ಲಿ ರಕ್ತ ಪರಿಚಲನೆ ಕಡಿಮೆಯಾಗಿ ಸ್ನಾಯುಗಳು ಲೂಸ್ ಆಗಿ ಬೇಗನೆ ವಯಸ್ಸಾಗಿರೋ ತರ ಕಾಣಿಸ್ತೀರಾ. ಹಾಗಾದ್ರೆ ನಿಮ್ಮ ಫೇಸ್ ಅನ್ನ ಯಾವ ರೀತಿ ಹೆಲ್ತಿಯಾಗಿ ಇಟ್ಕೊಳ್ಬೇಕು ಅನ್ನೋದಾದ್ರೆ, ನಾನೀಗ ನಿಮ್ಗೆ ಒಂದು ಫೇಸ್ ಮಸಾಜ್ ಮಿಶ್ರಣವನ್ನ ಯಾವ ರೀತಿ ತಯಾರು ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈಗ ನಾನು ನಿಮ್ಗೆ ಹೇಳ್ಕೊಡ್ತಾ ಇರುವಂತ ಈ ಫೇಸ್ ಮಸಾಜ್ ಮಿಶ್ರಣವನ್ನ ವಾರದಲ್ಲಿ 2 ಸರಿ ಅಥವಾ ನಿಮ್ಗೆ ಸಮಯ ಇಲ್ಲ ಅಂದ್ರೆ 1 ಸರಿ ಮುಖಕ್ಕೆ ಹಚ್ಕೊಂಡು 10 ನಿಮಿಷಗಳ ಕಾಲ ಫೇಸ್ ಅನ್ನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿ ಸ್ನಾಯುಗಳು ಚೆನ್ನಾಗಿ ಟೈಟ್ ಆಗುತ್ತೆ, ರಕ್ತ ಪರಿಚಲನೆ ಚೆನ್ನಾಗಾಗಿ ಮುಖದಲ್ಲಿ ಹೊಳಪು ಬರುತ್ತೆ, ಸ್ಕಿನ್ ಕೂಡ ಹೆಲ್ತಿ ಆಗಿರುತ್ತೆ. ಹಾಗಾದ್ರೆ ಬನ್ನಿ ಯಾವ ರೀತಿ ಆ ಮಿಶ್ರಣವನ್ನ ತಯಾರು ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಒಂದು ಕ್ಲೀನ್ ಆಗಿರುವಂತಹ ಬೌಲ್ ತಗೊಳ್ಳಿ, ಅದಕ್ಕೆ 1 ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿ, 1 ಚಿಟಿಕೆ ಅರಿಶಿಣವನ್ನು ಹಾಕಿ. ನೀವು ಯಾವ ಒಂದು ಮಾಯಶ್ಚರೈಸರ್ ಕ್ರೀಮ್ ಯೂಸ್ ಮಾಡ್ತೀರೋ ಅದನ್ನು 1 ಸ್ಪೂನ್ ಹಾಕಿ, ಹಾಗೂ ಹರಳೆಣ್ಣೆ ಕ್ಯಾಸ್ಟ್ರೋಲ್ ಆಯಿಲ್ ಅಂತ ಕರೀತಾರಲ್ಲ ಅದನ್ನು 1 ಸ್ಪೂನ್ ಹಾಕಿ ಚೆನ್ನಾಗಿ ನೀವು ಕೈಯಲ್ಲೇ ಅದನ್ನು ಮಿಕ್ಸ್ ಮಾಡಿ ಪೇಸ್ಟ್ ರೀತಿ ಬರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಚಳಿಗಾಲ ಆದ್ರಿಂದ ಇದಕ್ಕೆ ನೀವು ಯಾವುದೇ ಕಾರಣಕ್ಕೂ ನಿಂಬೆಹಣ್ಣಿನ ರಸ ಅಥವಾ ಮೊಸರನ್ನು ಆ್ಯಡ್ ಮಾಡಬೇಡಿ. ಯಾಕೆ ಅಂತಂದರೆ ಈ ಚಳಿಗಾಲಕ್ಕೆ ಇನ್ನೂ ಸ್ಕಿನ್ ಒಡೆಯುತ್ತೆ. ಹಾಗಾಗಿ ನಾನಿಲ್ಲಿ ಹರಳೆಣ್ಣೆನ ಯೂಸ್ ಮಾಡಿರೋದ್ರಿಂದ ಸ್ಕಿನ್ನಲ್ಲಿ ಮಾಯ್ಶ್ಚರ್ ಹಾಗೆ ಉಳಿದು ಸ್ಕಿನ್ ಹೊಳಪು ಬರುತ್ತೆ. ಇದನ್ನು 10 ನಿಮಿಷ ಮುಚ್ಚಿಟ್ಟು ನಂತರ ಫೇಸ್ಗೆ ಮಸಾಜ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಫೇಸ್ ಮಸಾಜ್ ಮಿಶ್ರಣವನ್ನ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅಂತ. ಇದನ್ನ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಪುರುಷರು, ಸ್ತ್ರೀಯರು, ಮಕ್ಕಳು, ವಯಸ್ಸಾದವರು ಯಾರು ಬೇಕಾದ್ರೂ ಈ ಫೇಸ್ ಮಸಾಜ್ ಮಿಶ್ರಣವನ್ನ ಯೂಸ್ ಮಾಡ್ಬೋದು.